ಮೇಂಟೆನೆನ್ಸು ಆಗುತ್ತೆ, ಕೌಶಲ್ಯನೂ ಸಿಗುತ್ತೆ, ಏನೋ ಒಂದು ಸ್ಕಿಲ್ಲು ಸಿಗುತ್ತೆ. ಇಲ್ಲಿದ್ರೆ ಸುಮ್ಮನೆ ನಾವು ದೊಡ್ಡದಾಗಿ ಕಟ್ಟಿಸ್ಬಿಟ್ಟು ಅದು ಒಂದು ಅದೂ ಒಂದು ದನದ ಕೊಟ್ಟಿಗೆ, ದೊಡ್ಡ ಪ್ರಮಾಣದ ದನದ ಕೊಟ್ಟಿಗೆ ಆಗಬಾರ್ದು ಅದು. ಸೊ ಅದಕ್ಕೆ ಅವ್ರ ಜೊತೆ ಆಗಲೇ ಮಾತನಾಡಿದ್ದೇವೆ. ಅವರು ಕೂಡ ಸ್ವಲ್ಪ ಆ ಲ್ಯಾಂಡ್ ಬೇಡ, ಇನ್ನೂ ದೊಡ್ಡದಾಗಿ ನೋ ನೋಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ಹೋಗಿ ನೋಡ್ಕೊಂಡು ಬಂದಿರೋದು. ಸೊ ಅದೇ ನನ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, we will pursue that matter with them also and with other companies also. ಯಾಕಂದರೆ ನಮಗೆ ಕೋಚಸ್ ಇಂಪಾರ್ಟೆಂಟ್ ಇದ್ದಾರೆ. ಈಗ ನಿಮ್ಮ ಸ್ಟೇಡಿಯಂನಲ್ಲೂ ಅದೇ ಪ್ರಯತ್ನ ನಾವು ಮಾಡ್ತಾ ಇರೋದು. ಈಗ ಲಾಸ್ಟ್ ಟೈಮ್ ನಾವು ಒಂದು ಟೆನ್ನಿಸ್ ಟೂರ್ನಮೆಂಟ್ ಮಾಡಿದ್ವಿ, ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಕಡೆಯಿಂದ. ಕೆ ಎಸ್ ಎಲ್ ಟಿ ಅವರು ಬಂದು ಇಲ್ಲಿ ಟೆನ್ನಿಸ್ ಹೇಳ್ಕೊಳಕ್ಕೆ ತಯಾರಿದ್ದಾರೆ. ಆದರೆ ಅಲ್ಲಿ ಲೋಪ ಏನಾಗಿರೋದಂದರೆ ಅವ್ರದ್ದಾದಂಥ ಒಂದು ಟ್ರಸ್ಟ್ ಮಾಡ್ಕೊಂಡಿಲ್ಲ. ಅವರು ಟ್ರಸ್ಟ್ ಮಾಡ್ಕೊಂಡು ಅಲ್ಲಿಂದ ಡಿಪ್ಲಾಯ್ ಮಾಡಬೇಕು ಅಂತ ಮಾಡಿದ್ದಾರೆ. ಟ್ರಸ್ಟ್ ಏನೋ ಈ ತಿಂಗಳು ಆಗುತ್ತೆ, ಮುಂದಿನ ತಿಂಗಳಿಂದ ಅಥವಾ ಮ್ಯಾಕ್ಸಿಮಮ್ ಎರಡು ತಿಂಗಳ ಒಳಗಡೆ ಅವರೇ ಕೋಚಸನ್ನು ಅಪಾಯಿಂಟ್ ಮಾಡಿ ಇಲ್ಲಿ ತರಬೇತಿ ಕೊಡ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಾರೆ. Ultimately infrastructure backed by coaching ಇದ್ದರೆ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಇಲ್ಲದಿದ್ದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯವಾಗಿದೆ. ಸೊ ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಎಷ್ಟು ಎಕರೆ ಲ್ಯಾಂಡ್ ನೋಡ್ತಾ ಇದೀರಿ ಸರ್ ಎಲ್ಲಿ?
ಸರ್, ಗಾಣಗಾಪುರ ವಿಚಾರ
They are looking minimum forty two acres minimum.
Sir, ಈಗ ನೋಡಿ ಬಂದಿರೋದೇನು ಕರೆಕ್ಟ್ ಹೌದಾ?
ಇಲ್ಲ, ನಾವು ನೋಡಿ ಎಲ್ಲ ನೋಡಿ ಬಂದಿದ್ದೀವಿ, ಕೂತ್ಕೊಂಡೆ ನೋಡಬೇಕಲ್ಲ, ಖಾತೆ ಗೀತೆ ಎಲ್ಲ ತೆಗಿಬೇಕು. ಕೆಲವು ಜನ ಏನೋ ಆಗಲೇ ಅಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಸೊ ಅವೆಲ್ಲ ಸ್ವಲ್ಪ ಚೆಕ್ ಮಾಡಿ ಮಾಡ್ತೀವಿ, but more or less clear ಇದೆ
ಹಾಕಿ ಕೋರ್ಟ್ನು ಸಹ ಪೂರ್ತಿ ಹಾಳಾಗೋಗಿದೆ ಸರ್. ಅಲ್ಲಿ ಮಕ್ಕಳಿಗೆ ಆಡೋಕ್ಕೂ ಅಲ್ಲ, ಡೈಲಿ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡೋಕ್ಕೂ ಆಗ್ತಾ ಇಲ್ಲ ಅಲ್ಲಿ.
ಎವ್ರಿಥಿಂಗ್. ತರ್ಟಿ ತ್ರೀ ಕ್ರೋರ್ಸ್ನಲ್ಲಿ. ಅದಕ್ಕೆ ಮಳೆಗಾಲ ಆದಮೇಲೆ ಈಗ ಅನುದಾನ ನಾವು ಕೊಟ್ಟಿದ್ದೀವಲ್ಲ, ಈಗ ಅದಕ್ಕೆ ನಾನು ಹೇಳ್ತಾ ಇರೋದು, ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸ್ತಾ ಇಲ್ಲ ನಾನು. ಎಲ್ಲನೂ ಕೂಡ ನೀಲಿ ನಕ್ಷೆ ತಯಾರು ಮಾಡಿ, ಯಾರು ರಾಹುಲ್ ದ್ರಾವಿಡ್ ಮತ್ತು Prakash Padukone centre of excellence ಯಾರು ಮಾಡಿದ್ದಾರೆ ಅವರನ್ನೇ ನಾನು ಖಾಸಗಿಯಾಗಿ ಕರೆಸಿ ಅವರ ಪ್ಲ್ಯಾನ್ ಪ್ರಕಾರನೇ ನಾವು ಮಾಡ್ತಾ ಇರೋದು.
ಸರ್, ಈಗ
ಇನ್ನೂ ಒಂದು ಆರು ತಿಂಗಳಲ್ಲಿ ಇವೆಲ್ಲ ರೆಡಿ ಆಗುತ್ತೆ.
ಅಲ್ಲ, ಗಾಣಗಾಪುರ ವಿಚಾರ ಸಂಬಂಧಪಟ್ಟಂತೆ ಅದು ಕೂಡ ನೀಲಿ ನಕ್ಷೆ ರೆಡಿ ಆಗಿತ್ತು, ಎಲ್ಲ ಆಗಿತ್ತು, ಅದ್ರ ಕೆಲಸನೇ ಇನ್ನೂ ಅಲ್ಲಿ.
ಎಸ್, ಅದು ನೋಡಿ ಪ್ರಸಾದ್, ಈಗ ಎರಡು ಮೂರು ಇದು ಇದು ಈ ಸಬ್ಜೆಕ್ಟ್ ನನಗೆ ಯಾಕೆ ಚೆನ್ನಾಗಿ ಗೊತ್ತು ಅಂದರೆ ಪ್ರವಾಸೋದ್ಯಮ ಸಚಿವನಿದ್ದೆ ನಾನು. ಅವಾಗ ಮೂವ್ ಮಾಡಿರೋದು ಇನ್ನೂ ಕೂಡ ಆಗಿಲ್ಲ. ಅವಾಗ ಕೇಂದ್ರ ಸರ್ಕಾರ ಭಾಳ ದೊಡ್ಡ ದೊಡ್ಡ ಮಾತಾಡ್ತು, ನೀವು ಸ್ವಲ್ಪ ನಮಗೆ ಸಹಕಾರ ಮಾಡಿ ನಾವೆಲ್ಲನೂ ನಿಮಗೆ ಮಾಡಿಕೊಡ್ತೀವಿ ಅಂತ. ರಾಮಾಯಣ ಸರ್ಕ್ಯೂಟ್ ಮಾಡ್ತೀನಿ ಅಂದರು, ಆಂಜನಾದ್ರಿ ಅಂಜನಾದ್ರಿ ಇದು ಮಾಡ್ತೀವಿ ಅಂದರು, ಬುದ್ಧಿಸ್ಟ್ ಸರ್ಕ್ಯೂಟ್ನಲ್ಲಿ ಸನ್ನತಿ ತೊಗೊಂಡಿದ್ರು, ಪ್ರಸಾದ್ ಯೋಜನೆಯಲ್ಲಿ ಇದು ಯಾವುದು ನಮ್ಮ ಗಣಗಾಪುರ ತೊಗೊಂಡಿದ್ರು. ನಾನು ಐಡೆಕ್ ಅಂತ ಸಂಸ್ಥೆ ಇದೆ, ಸರ್ಕಾರದ ಸಂಸ್ಥೆ, ಅವ್ರ ಮುಖಾಂತರ ಎಲ್ಲ ಪ್ಲ್ಯಾನ್ ಗೀನೆಲ್ಲ ಮಾಡಿಸಿ ಸಬ್ಮಿಟ್ ಮಾಡಿದ್ರು ಕೂಡ ಏನೂ ಆಗಿಲ್ಲ. ನಾನೇ ನಮ್ಮ A S I archaeological society of archaeologic survey of India ಹತ್ರನೂ ಹೋಗಿ ಭೇಟಿಯಾಗಿ ಸನ್ನತಿದೆಲ್ಲನೂ ಮಾಡಿಸ್ಕೊಂಡು ಬಂದಿದ್ದೆ. ಅದ್ರದ್ದೊಂದು ನಾನು ಒಂದು ಆರು ಕೋಟಿ ಹಾಕಿದ್ದೆ, ಅವರು ಒಂದು ಎಂಟು ಕೋಟಿ ಕೊಟ್ಟಿದ್ದರು. ಅದು ಮೊನ್ನೆ ತಾವು ನೆನಪಿದ್ರೆ ಉಮೇಶ್ ಜಾಧವ್ ಅವರು ಒಂದು ವರ್ಷದ ಒಂದೂವರೆ ವರ್ಷದ ಹಿಂದೆ, ಸಾರಿ ಒಂದು ಎರಡು ವರ್ಷದ ಹಿಂದೆ ಹೋಗಿ ಅವರೇ ಹೋಗಿ ಉದ್ಘಾಟನೆ ಮಾಡ್ಲಿಕ್ಕೆ ಹೋಗ್ಬಿಟ್ಟಿದ್ರು. ಅದು ಎಕ್ಸ್ಕವೇಷನಿಗೆ ಕೂಡ ನಾವು ದುಡ್ಡು ಕೊಟ್ಟಿದ್ದೆ. ಸೊ ಹಾಗಾಗಿ ಇದು ಕೇಂದ್ರ ಸರ್ಕಾರದ ಸರಿಯಾಗಿ ಸಹಕಾರ ನಮಗೆ ಪ್ರಸಾದ್ ಯೋಜನೆಯಲ್ಲಿ ಸಿಗ್ತಾ ಇರ ಸಿಗ್ತಾ ಇಲ್ಲ ಅದಕ್ಕೆ. ಸೊ ಅದಕ್ಕೆ ಮೊನ್ನೆ ರಾಧಾಕೃಷ್ಣ ಅವರು ಕೂಡ ಒಂದು ಹತ್ತು ಹದಿನೈದು ಡಿಮಾಂಡ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಗಣಗಾಪುರ್ ಕೂಡ ಒಂದಿದೆ. ಅವರು ನಮಗೆ ಸ್ವಲ್ಪ ದುಡ್ಡು ಕೊಟ್ಟರೆ ನಾವು ಕೂಡ ಕೆ ಕೆ ಆರ್ ಡಿ ಬಿನಲ್ಲಿರ್ಬೋದು, ಪ್ರವಾಸೋದ್ಯಮದಲ್ಲಿರ್ಬೋದು ಸೇರಿ ನಾವು ಮಾಡ್ತೀವಿ. ಯಾಕಂದರೆ ಭಾಳ ದೊಡ್ಡ ಪ್ರಾಜೆಕ್ಟ್ ಅದು. ಸೊ ಅದು ಇರ್ಬೋದು, ನಮ್ಮ ರಾಷ್ಟ್ರಕೂಟದ ಕಾಳಗಿ ಇರ್ಬೋದು. ಮೊನ್ನೆ ಸ್ಟೇಟ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಜೊತೆ ನಾನೇ ಮೀಟಿಂಗ್ ಮಾಡಿ we have identified three sites ಈ ವರ್ಷದಲ್ಲಿ ನಾವು ಮಾಡಲಿಕ್ಕೆ. ಅದು ಅವರು ಹಣ ಅವರು ನಮಗೆ ಕಮಿಟ್ ಆದ ತಕ್ಷಣ ಈಕ್ವಲ್ ಅಮೌಂಟನ್ನು ನಾವು ಕಮಿಟ್ ಮ್ಯಾಕ್ರೋನಲ್ಲಿ ಹಾಕ್ಬಿಟ್ಟು ನಾವು ಮಾಡಬೇಕು ಅಂತ ಇದೆ. ಸೊ ಅದನ್ನು ಒಂದು ಒಂದು ಒಂದೂವರೆ ತಿಂಗಳು ಆಗ್ಬೋದು.
ಸರ್, ಈ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಸೆಂಟರ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಮಾ ಮಾರ್ಕ್ಸ್ ಸಿಗಲ್ಲ. ಆಮೇಲೆ ಒಮ್ಮೆ ಸ್ಕಿಪ್ ಹೋಗೋದು ಸ್ವಲ್ಪ ತಾವು ಬಿಸಿ ಮುಟ್ಟಿಸುವಂತ ಕೆಲಸ ಆಗ್ಬೇಕು ಅನ್ನುವಂಥದ್ದು.
ಅದು
ಯಾಕಂದ್ರೆ ವಿದ್ಯಾರ್ಥಿಗಳು ಬೇರೆ
ಈಗ ಅದು ನಾನು ತಿಳ್ಕೊಂಡೆ, ಅದ್ಯಾವುದೋ ಒಂದು ಹೊಸ software U U C M S U U M S ಅಂತ ಏನೋ ಬಂದಿದೆ, ಅದರಿಂದ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ. ಬೆಳಿಗ್ಗೆ ನೀವು ಹೇಳ್ದಂಗೆ ಇವರು ಬಂದಿದ್ದರು ನನ್ನ ಹತ್ರ, ಎಕ್ಸಾಮಿನೇಷನ್ ಮಾಡೋರು, ರಿಜಿಸ್ಟ್ರಾರ್, ಎಕ್ಸಾಮಿನೇಷನ್ ರಿಜಿಸ್ಟ್ರಾರು ಬಂದು ನನ್ನ ಹತ್ರ ಭೇಟಿಯಾಗಿ ಒಂದು ಬ್ರೀಫ್ ಮಾಡಿದ್ದಾರೆ. ನಾನು ಕೂಡ ಮೊನ್ನೆ ಡಾಕ್ಟರ್ ಸುಧಾಕರ್ ಅವರಿಗೆ ಗಮನಕ್ಕೆ ತಂದಿದ್ದೀನಿ, ಇದನ್ನು ತಂದಿದ್ದೀನಿ, ಮತ್ತು ಮೊನ್ನೆ ಬಿ ಎ ಎಕ್ಸಾಮ್ದು ಕೂಡ ತಂದಿದ್ದೀನಿ. ಅವರೇನೋ ತನಿಖೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್
ಡಿಗ್ರಿ ವ್ಯಾಲ್ಯೂಯೇಷನ್ ಸರ್, ಬೇಕಾದವರು ಸಿಕ್ ಸಿಕ್ಕವರೆಲ್ಲ ಡಿಗ್ರಿ ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ.
ಅಂದ್ರೆ ಸುಮಾರು
ಅಂಗನವಾಡಿ ಕಾರ್ಯಕರ್ತೆಯರು Kalaburagi university degree paper valuation ಮಾಡ್ತಿದ್ದಾರೆ.
ಇಲ್ಲ, ಅದೇ ಮೊನ್ನೆ ಗೊತ್ತಾಗಿದ್ದು.
ಸಾವಿರ ಎರಡು ಸಾವಿರ ಕೊಟ್ಟರೆ ವ್ಯಾಲ್ಯೂಯೇಟರ್ ಆಗಿ ಸೆಲೆಕ್ಟ್ ಆಗ್ತಾರೆ.
ಸೊ ಅದಕ್ಕೆ ನಾನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂದ್ಬಿಟ್ಟು ಮಾನ್ಯ ಸಚಿವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಹ್ಞೂ ಸೊ ಇದಕ್ಕೂ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ.
ಕ್ಲಿಯರ್ ಕಟ್ ರಿಜಿಸ್ಟರ್ ಆರ್ಡರಲ್ಲೇ ಇದೆ.
ಏನು ಸರಿ ಅರ್ಥ ಆಗಿಲ್ಲ
ಅಂಗನವಾಡಿ ಕಾರ್ಯಕರ್ತೆ ಡಿಗ್ರಿ ಎಕ್ಸಾಮಿನೇಷನ್ ವ್ಯಾಲ್ಯೂಯೇಷನ್ ಮಾಡ್ತಿದ್ದಾರೆ ಸರ್, ಕ್ಲಿಯರ್ ಕಟ್.
ಅದು ಮೊನ್ನೆ ಗೊತ್ತಾಯ್ತು. ಈಗ ಏನಂತ ಡಿಫೆಂಡ್ ಮಾಡ್ಕೊಳ್ಳಿ ನಾನು? ಹ್ಞೂ ಹೌದಾ, that is not correct.
ಅಲ್ಲ, ಆ ಲೆವೆಲಿಗೆ ಬಂತ.
ನಿಯಮ ಬಾಹಿರವಾಗಿ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಂ,
ಅಂದ್ರೆ ಅವ್ರು ಎರಡು ಹುದ್ದೆ ಹೊಂದಿದ್ದಾರೆ, ಅಲ್ಲಿ ಹೊಂದಿದ್ದಾರೆ ಮತ್ತು ಬೀದರಲ್ಲಿ ಉಪನ್ಯಾಸಕರು ಅಂತ.
ಅದೇ. ಸೊ we ಆರ್ ಅದಕ್ಕೆ ನಾನೇ ನಾವು ಇಲ್ಲ ಅದನ್ನಾನೇ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ನಾನೇ ಸ್ವತಃ ಲೆಟ್ರ್ ಬರೆದಿದ್ದೀನಿ.
ಅದು ಹೆಂಗಾಗತ್ತೆ ಅಂತ.
ಲೆಟ್ರ್ ಬರೆದು ನಾನು ಮಾನ್ಯ ಸಚಿವರು ಕೂಡ ಕೊಟ್ಟಿದ್ದೀನಿ. He is promise that he will take action.
ಬರೀ ಗೆಸ್ಟ್ ಲೆಕ್ಚರ್ಸ್, ಪರ್ಮನೆಂಟ್ ಫ್ಯಾಕಲ್ಟಿ ಇಲ್ಲ ಸರ್. ಎರಡು ಯಾರು?
ನೋಡಿ, ನಿಮ್ಮ ಪ್ರಾಥಮಿಕ ಶಿಕ್ಷಣ ಇರ್ಬೋದು ಅಥವಾ ನಿಮ್ಮ ಉನ್ನತ ಶಿಕ್ಷಣ ಇರ್ಬೋದು, ಯಾವಾಗ ಕೌನ್ಸಿಲಿಂಗ್ ಮಾಡಿಬಿಟ್ರು ನಿಮ್ಗೆ ಗೊತ್ತಿದೆ, ಎರಡು ಸಾವಿರ ಜನ ಹೋಗ್ಬಿಟ್ರು ಇಲ್ಲಿಂದ. ಸೊ ಅದಕ್ಕೆ ನಾವು ಕೆ ಕೆ ಆರ್ ಡಿ ಬಿಯಿಂದ ಈ ಸರಿ ನಾವು ಒಂದು ಡಾಕ್ಟರ್ ಅಜಯ್ ಸಿಂಗ್ ಅವರೆಲ್ಲ ಸೇರಿ ನಾವು ಉಪನ್ಯಾಸಕರ ಮೇಲೆ ಹೆಚ್ಚನ್ನು ಫೋಕಸ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಅದನ್ನು ಕೂಡ ಈ ವರ್ಷ ಆಗುತ್ತೆ ಅಂತ ನನ್ನ ನನಗೆ ನಂಬಿಕೆ ಇದೆ. Hopefully it will be done.
Sir, Kalaburagi ಕೋಟೆಯಲ್ಲಿ ಆರ್ಕಿಯಾಲಜಿ ಬೋರ್ಡ್ ಇದೆ ಸರ್. ಬೋರ್ಡ್ ಪಕ್ಕದಲ್ಲಿ ಶಾಮಿಲ್ಗಳೆಲ್ಲ ಅಂಗಡಿಗೆಲ್ಲ ಆಗಿದ್ದಾರೆ ಸರ್, ಕೋಟೆ ಪಕ್ಕದಲ್ಲಿ.
ಕೋಟೆ ಪಕ್ಕದಲ್ಲ,
ಹಾಂ ಸರ್, ಕೋಟೆ ಪಕ್ಕದಲ್ಲಿ ಆರ್ಕಿಯಾಲಜಿ ಅಂತ, ಆರ್ಕಿಯಾಲಜಿ ಒಳಪಟ್ಟಿರೋ ಜಾಗ ಅಂತ ಬೋರ್ಡ್ ಹಾಕಿದ್ದಾರೆ.
ಒಳಗಡೆ
ಬೋರ್ಡ್ ಹಿಂದ್ಗಡೆ ಕಟ್ಟಡ ಕಟ್ಕೊಂಡಿದ್ದಾರೆ.
ಅಷ್ಟೊಂದು ಒತ್ತುವರಿ
ಈಗ ಎನಿವೇ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅವರಿಗೂ ಕೂಡ ನಾವು ಹೇಳಿದ್ದೀವಿ ಎಲ್ಲ ತೆರವು ಮಾಡಿಸ್ಬೇಕು ಅಂತ. ಅವಾಗ ತೆರವು ಮಾಡಿಸ್ತೀವಿ. ಬಟ್ ತಾವು ಯಾವ್ದು ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ರೆ ನಾನು ನೋಡಿಲ್ಲ ಅಥವಾ ನನ್ನ ಗಮನಕ್ಕೆ ಬಂದಿಲ್ಲ. But I will send the corporation commissioner to.
ಕೋಟೆ ಒತ್ತುವರಿ ತೆರವು ಮಾಡ್ಬೇಕಂತ ಕೋಟೆ ಒತ್ತುವರಿ ತೆರವು ಮಾಡಬೇಕು.
ಅದೇ ಸುಪ್ರೀಂ ಕೋರ್ಟ್ದು ಒಂದು ಆದೇಶನೂ ಇದೆ, ಪ್ಲಸ್ ಎ ಎಸ್ ಐದು ಒಂದು ಇದು ಇದೆ. ಮುಂಚೆ ನಾವು ಅವರಿಗೆಲ್ಲ ಈಗ ಮೊನ್ನೆ ಬಂದಾಗ ಅವರಿಗೆಲ್ಲ ಮಾತಾಡಿದ್ದೀನಿ. ಸ್ವಲ್ಪ ಈ ಚುನಾವಣೆಯಿಂದ ನಾನು.
ಪರ್ಯಾಯ ವ್ಯವಸ್ಥೆ ಏನೋ ಬೇರೆ ಕಡೆ.